Hi guys, welcome back to our YouTube channel. ತುಂಬ ದಿವಸನೇ ಆಯಿತು ವಿಡಿಯೋ ಸ್ಟಾರ್ಟ್ ಮಾಡಿ. ಸ್ವಲ್ಪ ಕೆಲಸ ಇತ್ತು, ಬ್ಯುಸಿ ಇದ್ವಿ, ಸೊ ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಸ್ವಲ್ಪ ಫ್ರೀ ಆಗಿದ್ವಿ, ಮಾಡೋಣ ಅಂತ ಅಂದ್ಕೊಂಡೆ, ಮಾಡ್ತಾಯಿದ್ದೀನಿ ವಿಡಿಯೋ ಇವತ್ತು. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ತುಂಬ ದಿವಸನೇ ಆಯಿತು ನಮ್ಮ ಚಾನಲಲ್ಲಿ ಕುಕ್ಕಿಂಗ್ ವಿಡಿಯೋ ಹಾಕಿ, ಸೊ ಅದಕ್ಕೆ ಕುಕ್ಕಿಂಗ್ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಏನು ಮಾಡ್ತೀನಿ ಏನು ಅಂತ ನೀವೇ ನೋಡೋರಂತೆ, ಬನ್ನಿ ಗೈಸ್.
ನಮ್ಮ ಸ್ಫೂರ್ತಿ ಏನೋ ರೆಸಿಪಿ ಮಾಡಬೇಕು ಅಂತ ಹೇಳವಳೆ, ಏನಾದ್ರು ಹೆಲ್ಪ್ ಮಾಡ್ಕೊಳ್ಳೋಣ. ಗುಂಡು, ಏನು ಮಾಡ್ತಾಯಿದ್ದೀಯ?
ಸ್ವೀಟ್ ಪೇಡ
ಯಾವ ಥರ?
ಹಾಲಿನ ಪೌಡ್ರ್ ಯೂಸ್ ಮಾಡಿ, ತ್ರೀ ಐಟಮ್ಸ್ ಅಷ್ಟೇ ಓನ್ಲಿ.
ಹ್ಞೂ
ಅದು ತ್ರೀ ಐಟಮ್ಸ್ ಯೂಸ್ ಮಾಡಿ ನಾನು ಪೇಡ ಮಾಡ್ತಾಯಿದ್ದೀನಿ.
ಸರಿ, ಹೆಲ್ಪ್ ಮಾಡಬೇಕಾ? ಏನು ಮಾಡ್ಬೇಕು ಹೇಳು.
ಹಾಂ, ಹೆಲ್ಪ್ ಮಾಡು. ನೋಡಿ, ಒಂದು ಕಪ್ಪು ನಾನು ಹಾಲು ಪೌಡ್ರ್ ಹಾಕಿ ತೊಗೊತಾ ಇದ್ದೀನಿ. ಹ್ಞೂ ಒಂದು ಕಪ್ ಪೌಡ್ರಿಗೆ ನಾನು ಎರಡು ಕಪ್ ಹಾಲು ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಸ್ವೀಟು ಸ್ಮೂತಾಗಿ ಬರಲ್ಲ. ನೋಡಿ, ಚಿನ್ನಮ್ಮನ್ನ ಎಲ್ಪಿಗೆ ಕರೆದಿದ್ದೆ, ಬನ್ನಿ ಚಿನ್ನಮ್ಮ ಹೆಲ್ಪ್ ಮಾಡಿ ಅಂತ. ಅದಕ್ಕೆ ಅದನ್ನು ಗಂಟಿಲ್ದಂಗೆ ಮಿಕ್ಸ್ ಮಾಡಿ ಚಿನ್ನಮ್ಮ ಅಂತ ಹೇಳಿದೆ. ಸೊ ಅದಕ್ಕೆ ಅದನ್ನೇ ಮಾಡ್ಕೊಡ್ತಿದ್ದಾರೆ ಅಲ್ವಾ ಚಿನ್ನಮ್ಮ?
ಮಾಮೂಲಿ ಗೊತ್ತಲ್ಲ, ಗಂಡೆಕ್ಳದು ರುಬ್ಬ ಕಾರ್ಯಕ್ರಮ. ರಾಹುಲ ಅಳ್ಳಾಡ್ಸಪ್ಪ, ಬಾ ಬೇಗ ಮಾಡ್ಕೊ ಬಾ.
ಹಾಂ,
ಮೊದಲು ಗ್ಯಾಸನ್ನು ಹತ್ತಿಸಿ, ಮೇಲೊಂದು ಬಾಂಡ್ಲಿಯ ಮಡಗಿ, ಆಮೇಲೆ
ಆನ್ ಮಾಡು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಆನ್ ಮಾಡಿದೀನಿ ಹೇಳು, ನೆಕ್ಸ್ಟ್ ಹೇಳು. ನೋಡಿ ಹೇಳ್ತಾವಳೆ ಫೈನಲಾಗಿ, ಆ ಕರಿಗೆ ಇರೋ ಬಾಂಡ್ಲಿ ಕೆಂಪಾಗೋವರೆಗೂ ಕಾಯ್ಬೇಕಂತೆ ಅಲ್ಲ ಚಿನ್ನಮ್ಮ?
ಕಾಯಕ್ಕೆ ಕಾಯಕ್ಕೆ ಬಾಣಲಿ ಇಟ್ಟಿದ್ದೀನಿ.
ಹಾಂ, ತುಪ್ಪ ಅಂದ್ಬಿಟ್ಟು ಬೆಣ್ಣೆ ತೋರಿಸ್ತಾವಳೆ.
ನೆಕ್ಸ್ಟು ತುಪ್ಪ ಹಾಕೋಬೇಕು. ನಮ್ಮ ಮನೇಲಿ ಬೆಣ್ಣೆನೇ ಇರೋದು, ಸೊ ಅದನ್ನ ಹಾಕೊಂತ ಇದ್ದೀನಿ.
ಇವ್ರನ್ನೆಲ್ಲ ಅಲ್ಲ, ಇವ್ರನ್ನೆಲ್ಲ ಅಡುಗೆ ಮನೆಗೆ ಬಿಟ್ಟು ಹಿಂಗೇನ ಮಾಡೋದು? ಓ, ಏನು ನಿಮ್ಮ ನಂದಿನಿ ಬ್ರ್ಯಾಂಡ್ ತುಪ್ಪ ಅಂತನಾ?
ಎಸ್
ಹಾಂ ಹ್ಞೂ ಹ್ಞೂ ನೋಡಿ, ಬೆಣ್ಣೆ ಹೋಗಿ ತುಪ್ಪ ಆಗುತ್ತೀಗ.
ಎಸ್ ನೆಕ್ಸ್ಟು ಬೆಣ್ಣೆ ಕರಗಿ ತುಪ್ಪ ಆಗಿದ ತಕ್ಷಣನೇ ನಾವು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಗಂಟಿಲ್ದಂಗೆ, ಅದನ್ನ ಹಾಕೋಬೇಕು.
ಮತ್ತೆ ರಾಹುಲ ಅಳ್ಳಾಡ್ಸಪ್ಪ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ತಿಂತಾ ಇರ್ಬೇಕು ಫೈನಲಾಗಿ.
ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿ ಆಗುತ್ತೆ, ಗಟ್ಟಿ ಬರೋವರೆಗೂ ಕೂಡ ಮಿಕ್ಸ್ ಮಾಡ್ಕೋಬೇಕು.
ಏನು ಬಗ್ಗೆನೋ ಗೊತ್ತಿಲ್ಲ, ನಮ್ಮ ಮೇಡಮ್ ಅವರು ಪೇಡ ಮಾಡ್ತೀನಿ ಅಂತ ಮಾಡ್ತಾವ್ರೆ. ಅದು ಏನು ಮಾಡ್ತಾರೋ ಹೆಂಗೆ ಮಾಡ್ತಾರೋ ದೇವ್ರಿಗೆ ಗೊತ್ತು. ಲಾಸ್ಟಲ್ಲಿ ತಿನ್ನು ತಿನ್ನು ಅಂತ ಹಿಂಸೆ ಕೊಡ್ತಾಳೆ. ಅದಕ್ಕೆ ನಮ್ಮ ಮನೇಲಿ ಇಬ್ಬರು my mother India ಅವರೇ, ಫಸ್ಟು ಟೇಸ್ಟಿಂಗು ಅಂತ ಅವ್ರಿಗೆ ಕೊಡೋಣ. ಅವ್ರು ಕೊಟ್ಟಾದ್ಮೇಲೆ ರಿಸಲ್ಟ್ ಏನು ಬರುತ್ತೋ ಅದ್ರ ಮೇಲೆ ನಾವು ಟೇಸ್ಟ್ ಮಾಡೋಣ. ಏನಂತೀರಾ?
ನೋಡಿ, ಚಿನ್ನಮ್ಮನ್ನ ಮಿಕ್ಸ್ ಮಾಡು ಅಂತ ಕೊಟ್ರೆ ಯಾವ ಊಟಲ್ಲಿ ಕೂತವ್ರೆ, ರಥನ ಏರ್ಬಿಟ್ಟವ್ರೆ.
ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅಲ್ಲ, ಬೆಳಗ್ಗೆಯಿಂದ ಕೆಲಸ ಮಾಡ್ಕೊಂಬಂದವ್ರಿಗೆ ಹೆಲ್ಪ್ ಮಾಡು ಅಂತ ಹಿಡ್ಕೊಂಡು ಕೂತಾವ್ರೆ. ಅದಕ್ಕೆ ಲವ್ ಮ್ಯಾರೇಜ್ ಆಗೋರು ನೋಡಿ ಮಾಡಿ ಲವ್ ಮ್ಯಾರೇಜ್ ಆಗಿ.
ಓಹೋ, ಏನಿಲ್ಲ ಗೈಸ್.
ಏನಿಲ್ಲ ಗೈಸ್, ಮಾಡಿದ್ಮೇಲೆ ಗೊತ್ತಾಯ್ತದೆ. ಏನಿಲ್ಲ ಗೈಸ್, ಆಗಿ ಎಲ್ಲ ಆಗಿ ನೋಡಿ ಅಳಾಡಿಸ್ತಾ ಇರ್ಬೇಕಷ್ಟೇ, ಬೇರೆ ಏನಿಲ್ಲ ಜೀವನದಲ್ಲಿ.
ನೋಡಿ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸ್ವಲ್ಪ ಗಟ್ಟಿಯಾಗಿದೆ.
ಬತ್ತೈತೆ, ಗಟ್ಟಿ ಬತ್ತೈತೆ, ಕತ್ತೆ ಹಾಲ್ಗಿನ್ನ ಗಟ್ಟಿ ಐತೆ ಫ್ರೆಂಡ್ಸ್. ಪೇಡ ತಿಂದವರು ಸೂಪರ್ ಆಗೋಯ್ತೀರ ನೀವು, ಫುಲ್ಲು ಗಟ್ಟಿ ಮುಟ್ಟಾಗೋಯ್ತೀರ.
ಹೌದು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋಡಿ ಲಾಸ್ಟ್ ಫೈನಲ್ ಹೆಂಗೆ ಬರುತ್ತೆ ನಿಮಗೆ ತೋರಿಸ್ತೀನಲ್ಲ ಗೈಸ್, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಧಾರವಾಡದ ಪೇಡ ಅಲ್ಲ ಇದು, ಕನಕಪುರದ ಪೇಡ ಇದು.
ನೆಕ್ಸ್ಟ್ ನೋಡಿ, ಇಷ್ಟು ಗಟ್ಟಿ ಆದಮೇಲೆ ನಾನು ಕಾಲು ಕಪ್ಪು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಚಿನ್ನಮ್ಮವ್ರದ್ದು ಇವತ್ತು ನಳಪಾಕ ರೆಸಿಪಿ.
ನಳಪಾಕ
ಹ್ಞೂ ಅವ್ರದ್ದೇ ಇವತ್ತು ಸ್ವೀಟ್ ರೆಸಿಪಿ ಗೈಸ್, ನಂದಂತೂ ಏನೂ ಇಲ್ಲ, ನೀವೇ ನೋಡ್ಬೋದು ವಿಡಿಯೋದಲ್ಲಿ.
ತಿ ತಿಂದವ್ರ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋದಿಲ್ಲ.
ಏನಿಲ್ಲ, ಎಷ್ಟು ಚೆನ್ನಾಗೇ ಮಾಡ್ತಿದ್ದಾರೆ ನೋಡಿ ನೀವು.
ಏನೋ ಫ್ರೆಂಡ್ಸ್, ಫೈನಲ್ಗಂತೂ ಹೇಳ್ತಾ ಇದ್ದೀನಿ, ಅವಳು ಹೇಳ್ತಾವಳೆ, ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ನೋಡಿ, ನೆಕ್ಸ್ಟು ನಾನು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಸರ್ವ್ ಮಾಡ್ಕೊಳ್ಳೋಕೆ ಮುಂಚೆ ನಾನು ಪ್ಲೇಟಿಗೆ ಬೆಣ್ಣೆ ಸರ್ಕೊಂಡಿದ್ದೆ. ಸೊ ಇದನ್ನ ಹಾಕೊಂಡು ನಾನು ಒಂದು ಐದು ನಿಮಿಷ ಆರಾಗಿ ಬಿಡ್ತೀನಿ. ಆರಾದ್ಮೇಲೆ ನೆಕ್ಸ್ಟು ಅದನ್ನು ಕಟ್ ಮಾಡೋಣ.
ನೋಡಿ, ನಮ್ಮಮ್ಮನಿಗೆ ಇನ್ನೇನು ಏಳುವರೆ ಎಂಟು ಗಂಟೆ ಆಗೈತೆ, ಗೊತ್ತಿಲ್ಲ ಗೊತ್ತಿಲ್ಲ. ಅವ್ರು ಟೀ ಕೇಳ್ತಾ ಇರೋದಂತೆ, ಇವಳು ಎತ್ಕೋಗಿ ಎತ್ಕೋಗಿ ಕೊಡ್ತಾ ಇರೋದಂತೆ. ನೋಡಿ, ಹಾಂ, ಹೀಗೆ ಟೀ ಕುಡಿದ್ರೆ ಪಿತ್ತ. ಅಮ್ಮ ಪಿತ್ತ, ನನ್ನ ಮಾತು ಕೇಳು.
ಏನಾಗಲ್ಲ.
ಹಾಂ ಗಾಯ್ಸ್, ನಮ್ಮಮ್ಮನ ಥರ ಅಭ್ಯಾಸ ಇನ್ನೂ ಯಾರ್ಯಾರ ಮನೇಲಿ ಟೀ ಕುಡಿತಾರೆ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಸೊ ಗೈಸ್ ನೋಡಿ, ಈ ಥರ ಶೇಪಲ್ಲಿ ಕಟ್ ಮಾಡಿದ್ದೀವಿ. ಈಗ ನಮ್ಮ ಓನ್ ಮಿನಿಸ್ಟ್ರು ಊರು ಹೊರ ಸಂಚಾರಕ್ಕೆ ಹೋಗಿದ್ರು, ಸುತ್ತಾಡ್ಕೊ ಬಂದವ್ರೆ. ಅವ್ರಿಗೆ ಟೇಸ್ಟ್ ಮಾಡೋಕ್ಕೆ ಸ್ವೀಟ್ ಕೊಡ್ತಾ ಇದ್ದೀವಿ. ಅವ ತಗೊಳವ, ಟೇಸ್ಟ್ ಮಾಡವ ಹೆಂಗೈತೆ.
ಹೆಂಗೈತೆ?
ಸೂಪರಾಗೈತೆ.
ಸೂಪರ್ ಆಗೈತಾ? ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ನೋಡಿ ಗೈಸ್, ಇಷ್ಟ ಆಯ್ತಂತೆ ಅವನಿಗೆ ಸ್ವೀಟು. ಸೊ ಹ್ಞೂ ಚಿನ್ನಮ್ಮ ನಾನಿಬ್ರು ಸೇರ್ಕೊಂಡು ಮಾಡ್ದೆ.
ಇಬ್ರು ಇಬ್ರು ಸೇರ್ಕೊಂಡ್ ಮಾಡಿದ್ರ ಗಂಡ ಹೆಂಡ್ತಿ ಇಬ್ರು.
ನಮ್ಮವ್ವ ಹಾಗೆ ಇರಲಿಲ್ಲ ಗೈಸ್.
ಚೆನ್ನಾಗಿ.
ಎಲ್ಲೋಗಿದ್ದಾವ ಅವಾಗಲೇ?
ವಾಕಿಂಗ್ ಹೋಗಿದೆ.
ವಾಕಿಂಗ್ಗೆ ವಾಕಿಂಗ್ ಹೋಗಿದ್ರಂತೆ ನೋಡಿ ಗೈಸ್. ಸೊ ಗೈಸ್, ನೀವೇ ನೋಡಿದ್ರಲ್ಲ ಸ್ವೀಟ್ ರೆಸಿಪಿ ಹೆಂಗಿತ್ತು ಅಂತ. ನೀವು ಕೂಡ ಟ್ರೈ ಮಾಡಿ. ಮೂರೇ ಮೂರು ಐಟಮ್ ಬಳಸಿ ಮಾಡೋದಷ್ಟೇ, ತುಂಬಾ ಸಿಂಪಲ್ಲು. ಮಕ್ಕಳು ಏನಾದರೂ ಫಂಕ್ಷನ್ಗೆ, ಏನಾದರೂ ಬರ್ಡೇಗೆ ತುಂಬಾ ಚೆನ್ನಾಗಿರುತ್ತೆ ಮಾಡಿದ್ರೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ನಿಮ್ಮನೇಲೂ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಗೈಸ್.